ಓಹೋಯ್ ಅಕ್ಕಯ್ಯ, ಬಾನು ಬಾನು. ಓಹೋಯ್, ಬರಕತ್ತೀವಿ.
ಗೌಗಿಜುಗಲ ಮರುಕ ಗೌಗಿಜುಗಲೆ, ಗೌಗಿಜುಗಲ ಮರುಕ ಗೌಗಿಜುಗಲೆ, ಗಿಜಿಗನ ಕೆನಲಕ್ಕೆ ಮರುಕ ಗೌಗಿಜುಗಲೆ, ಗಿಜಿಗನ ಕೆನಲಕ್ಕೆ ಮರುಕ ಗೌಗಿಜುಗಲೆ, ಪತಿ ಪಾತಿ ಹಿಡಿಯನವ ಗೌಗಿಜುಗಲೆ, ಅಪತಿ ಪಾತಿ ಹಿಡಿಯನವ ಗೌಗಿಜುಗಲೆ, ಬಲೆ ಬೀಸಿ ಹಿಡಿಯನವ ಗೌಗಿಜುಗಲೆ, ಬಲೆ ಬೀಸಿ ಹಿಡಿಯನವ ಗೌಗಿಜುಗಲೆ.
ಈ ಎಲ್ಲೋಡ್ರು.
ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ. ಕಾಕಪಟ್ಟೇರು ಪಂದಲಾಟೆ, ನಾಕಪಟ್ಟೇರು ಪಂದಲಾಟೆ, ಗುಂಡ್ರು ಬಟ್ಟೆ ನಟ್ಟೆ ಮೇ ಪಂದಲಾಟೆ, ಗುಂಡ್ರು ಬಟ್ಟೆ ನಟ್ಟೆ ಮೇ ಪಂದಲಾಟೆ. ನಿಲ್ಸಿ ನಿಲ್ಸಿ, ಏನ್ ನಡೀತಾ ಇದೆ ಇಲ್ಲಿ?
ನಿಲ್ಸಿ. ಈ ಕಾಡಲ್ಲಿ ಹಾಡೋದು ಕುಣಿಯೋದು ನಿಷಿದ್ಧ ಅಂತ ಗೊತ್ತಿಲ್ವಾ ನಿಮ್ಗೆ? ಏ ಬೈರ, ಹೋಗು ನೀನು.
ನಮ್ ಸಾಹೇಬ್ರು ಹೇಳಿಲ್ವಾ ನಿಮ್ಗೆ?
ನಮ್ ಸಾಬ್ರು ಬರ್ಲಿ, ಅವಾಗಿದೆ ನಿಮ್ಗೆ ಗ್ರಹಚಾರ.
ಹಾ, ಗ್ರಹಚಾರ ಬಂತು ಅಂತ ಆಚಾರ ಬಿಡಕ್ಕಾಯ್ತದ?
ಹೌದು ಹೌದು, ನಂಗ ಹಾಡ್ತೀವಿ, ನಂಗ ಕುಣಿತೀವಿ.
ಜೀವನದಲ್ಲಿ ಓದ್ಬೇಕು ಬರಿಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ? ಬರೀ ಹಾಡೋದು ಕುಣಿಯೋದು. ಇನ್ ಮುಂದೆ ಹಿಂಗೆ ಮಾಡಿದ್ರೆ ಕಾಡ್ ಬಿಟ್ ನಾಡಿಗೆ ಓಡಿಸ್ಬಿಡ್ತೀನಿ. ನಿಮ್ಮಿಂದಾನೇ ಈ ಕಾಡ್ಗೆ, ಈ ಕಾಡ್ ಪ್ರಾಣಿಗಳಿಗೆ ತೊಂದ್ರೆ ಆಗ್ತಾ ಇರೋದು.
ಅಯ್ಯೋ ಶಿವನೇ, ಶಿವ ಅಂದ್ರೆ ಏನ್ ಬಂತು? ನೀವುಗಳೇ ಈ ಕಾಡು ಪ್ರಾಣಿಗಳಿಗೆ ತೊಂದರೆ ಮಾಡ್ತಿರೋದು.
ಸ್ವಾಮಿ ಸ್ವಾಮಿ, ನಂಗ ಕಾಡ್ ಪ್ರಾಣಿನ ಸಾಯ್ಸಂಗಿಲ್ಲೇ.
ಹೌದು ಹೌದು, ಸಾಯ್ಸಂಗಿಲ್ಲ.
ಅಗೋ ಅಲ್ಲಿ ಕಾಣ್ತೈತಲ್ಲ ಆ ಜೇನು, ಆ ಹಣ್ಣು, ಅದನ್ ತಿನ್ಕೊಂಡ್ ಬದುಕ್ತೀವಿ.
ಏ ಹೋಗು ಹೋಗು. ಸಾರ್, ಇವರೇ ಕಾಡಿಗೆ ಬೆಂಕಿ ಹಚ್ತಾ ಇರೋದು ಸಾರ್. ಹೆಂಗ್ರಿ ಸರ್? ಅದ ಜೇನ್ಗೆ ಅಂತ ಬೆಂಕಿ ಇಡ್ತಾರಲ್ಲ ಸಾರ್, ಅದು ಕೆಳಗ್ ಬಿದ್ದು ಹುಲ್ಲುತ್ತಾಗಿ ಇಡೀ ಕಾಡೇ ಉರ್ದೋಗ್ಬಿಡುತ್ತೆ ಸಾರ್.
ನಿಲ್ಸಿ, ಇನ್ ಮುಂದೆ ಹಿಂಗೆ ಮಾಡಿದ್ರೆ ಕಾಡ್ ಬಿಟ್ ನಾಡಿಗೆ ಓಡಿಸ್ಬಿಡ್ತೀನಿ.
ಏ, ಅವ್ರ ಹತ್ರ ಏನ್ ಮಾತು, ಬರೋ ಹೋಗೋಣ.
ಬಾಯ್, ನಮ್ ಸಾಹೇಬ್ರಲ್ಲಿ ಕೇಳಿಸ್ತಲ್ಲ, ಈಗ ಹೋಗಿ ನಿಮ್ ಗಂಟೆ ಮುಟ್ಟೆ ಕಟ್ಕೊಳ್ಳಿ. ನಾಳೆ ನೀವು ನಾಡಿಗೆ ಹೊರಡ್ಬೇಕು.
ಗಾಡಪ್ಪ, ಗಾಡಪ್ಪ, ಮಾರವ್ವ,
ಕದ್ದೇರು ಮಾಂಗೆ ಕಪ್ಪರ್ ಮಾಂಗೆ, ಈರೇರು ಮಾಂಗೆ ಕಪ್ಪರ್ ಮಾಂಗೆ, ನಾಡೇರು ಮಾಂಗೆ ಕಪ್ಪರ್ ಮಾಂಗೆ, ನಾಡಂಗೊಲ್ಲಿ ಮಾಂಗೆ ಕಪ್ಪರ್ ಮಾಂಗೆ. ಬಿಲ್ಡಿಂಗಾಡೆ ಬಿಲ್ಡಿಂಗಾಡೆ ಬಿಲ್ಡಿಂಗಾಡೆ, ಕೊಚ್ಚೆ ಕಾಲ ಲಾಲಾಲಿಕೆ ಬಿಲ್ಡಿಂಗಾಡೆ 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 ಬಿಲ್ಡಿಂಗಾಡೆ, ಕೊಚ್ಚೆ ಕಾಲ ಲಾಲಾಲಿಕೆ ಬಿಲ್ಡಿಂಗಾಡೆ. ಸೀಗೆ ಮಾರ ನೀರರಿಗೆ ಭಾವತರಿ ಬಾವ ಬಾವರಿಗೆ, ಸೀಗೆ ಸಿಗ ನೀರರಿಗೆ ಭಾವತರಿ ಬಾವ ಬಾವರಿಗೆ, ಭಾವತರಿ ಬಾವ ಬಾವ.
ಈ ಕಾಚ, ಅಲ್ಲಿ ನಿಂತ್ಕೊಂಡೇನೋ ಕಚ ಕಚ ಅಂತೀಯ, ಬಾರೋ ಇಲ್ಲಿ. ಅಲ್ಲೋಡು, ಎಷ್ಟೊಂದು ನವಿಲುಗಳು, ಎಷ್ಟೊಂದು ಕಾಡ್ಕೋಳಿಗಳು, ಅಲ್ಲೋಡು ಅಲ್ಲಿ ಜಿಂಕೆ.
ಲೇ ಮಾಚ, ಇಲ್ಲೇನೋ ನಿಂತ್ಕೊಂಡು ಮಚ ಮಚ ಅಂತ ಮಚ್ ಮಸಿತಾ ಇದ್ಯಾ? ಅಲ್ ನೋಡು ಆನೆ ಬೈರ, ಅದನ್ ಸಾಯಿಸಿ ಅದ್ರ ದಂತ ಕುಯ್ದ್ರೆ ಎಷ್ಟು ದುಡ್ಡು ಬರುತ್ ಗೊತ್ತಾ?
ಲೇ ಲೇ ಲಾ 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 ಲೇ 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 ಲಾ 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 ಲೇ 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 ಲಾ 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 ಲೇ ಲೇ ಲೇ.
ನಿಲ್ಸಿ. ಬೈರಾ!
ಬೈರ!
ಬೈರಾ ಸತ್ತೋದ. ಇವಾಗ ನಾವ್ ಯಾರ್ ಜೊತೆ ಆಟ ಆಡೋದು? ಓ ಅಕ್ಕಯ್ಯ, ಬೈರಾ ಸತ್ತೋದ.
ಓ ಅವಯ್ಯ, ಅವಯ್ಯ, ಬೈರನ್ನ ಸಾಯಿಸ್ಬಿಟ್ರು.
ಓ ಅಣ್ಣಯ್ಯ, ಬೈರ ನಮ್ ಜೊತೆಗಿಲ್ಲ.
ಏನ್ ನಡೀತಾ ಇದೆ ಇಲ್ಲಿ? ಬೈರನ್ನ ನೀವೇ ಸಾಯಿಸಿರೋದು.
ಬೈರನ್ ಸಾಯಿಸಿದ್ದು ನಾವಲ್ಲ. ಬೈರ ನಮ್ಮ ಮಗ ಇದ್ದಂಗೆ, ನಾವೇ ಸಾಯಿಸಿದ್ವಿ ಅವ್ರನ್ನ.
ನಾಟಕ ಆಡ್ತೀರಾ ನಾಟಕ? ನೀವೀ ಕೂಡ್ಲೆ ನಾಡಿ ಹೊರಟು ಬಿಡ್ಬೇಕು.
ನಿಲ್ಸಿ. ಬೈರನ್ ಸಾಯಿಸಿದ್ದು ಇವ್ರಲ್ಲ, ಇವ್ರು.
ಹೌದು ಸ್ವಾಮಿ, ನಾವೇಯ ಈ ಆನೆಯ ಸಾಯಿಸಿದ್ದು.
ಹೌದು ಸ್ವಾಮಿ, ನಾವೇಯ ಈ ಆನೆಯ ಕೊಟ್ಟಿದ್ದು, ಅದು ದಂತಕ್ಕೋಸ್ಕರ.
ಅದು ದಂತಕ್ಕೋಸ್ಕರ. ನಮ್ಮನ್ನ ಚಮಿಚಿ ಸಾಹೇಬ್ರೆ,
ನಮ್ಮನ್ನ ಕ್ಷಮಿಸಿ
ಹೇಳ್ಕೊಂಡ್ ಹೋಗ್ರಿ ಇವ್ರನ್ನ.
ಸಾಹೇಬ್ರೆ,
ಏಯ್ ಬರೋ ಸ್ಟೇಷನ್ಗೆ.
ಸಾಹೇಬ್ ಬಿಟ್ಬಿಡಿ ಸಾಹೇರ.
ಏ ಬರೋ.
ಬಿಟ್ಬಿಡಿ ಸ್ವಾಮಿ, ಬಿಟ್ಬಿಡಿ ಸ್ವಾಮಿ.
ಮಾರಕ್ಕ ಬಾಯ್ಲಿ. ಈ ಕಾಡ್ ಬಿಟ್ಟು ನೀವು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರ್ಬೇಕು. ಈ ಕಾಡು, ಆ ನದಿ ನಿಮ್ಗೆ ತಂದೆ ತಾಯಿ ಎಲ್ಲ. ಅಲ್ಲಿ ಕಾಣ್ತೈತಲ್ಲ ಬಿದ್ರು, ಅದೇ ನಿಮಗ್ ದೇವ್ರು.
ಹಿಂಗೆ ಆಗ್ಲಿ, ಆ ಬೈರನ್ ಕಳ್ಕೊಬಿಟ್ವಲ್ಲ. ಸರ, ನಂಗ ಕಾಡು ನಂಗ ಪಾಡು ಸರ.
ಸರ ನಂಗ ಕಾಡು ನಂಗ ಪಾಡು ಸರ. ನಿಂಗ ಕಾಡು ನಿಂಗ ಪಾಡು.
ತಕೆ ಪಲಿಗೆಲುಂಡೋ ತಕೆ ಪಲಿಗೆಲುಂಡೋ ತಕೆ ಪಲಿಗೆಲುಂಡೋ ನಾನಾಡ ಪಲಿಗೆ. ತಕೆ ಪಲಿಗೆಲುಂಡೋ ಮೆತಿ ಪಲಿಗೆಲುಂಡೋ ಮೆತೆ ಪಲಿಗೆಲುಂಡೋ ನಾನಾಡ ಪಲಿಗೆ. ಮೆತೆ ಪಲಿಗೆಲುಂಡೋ ನಾನಾಡ ಪಲಿಗೆ. ಎಬ್ಬಿಕೀರು ತ್ಯಾಗಲ್ ಕೆತ್ತ ಕೀಲಲಾಲ ಅಂಗಂಟೇರು ಮಾನುಂತ ಕೇಲಲ ಆಚಕೆರೆ ಗಂಡು ಮಕ್ಕ ಕೇಲಲಾಲ ಈಚಕೆರೆ ಪಣ್ಣು ಮಕ್ಕ ಕೇಲಲ. ಹಿಂದುಕೋಲೆ ಮಾಮ ಹಿಂದುಕೋಲೆ ಹಿಂದಿಕೋಲೆ ಮಾಮ ಹಿಂದಿಕೋಲೆ ಹಿಂದುಕೋಲೆ ಮಾಮ ಹಿಂದುಕೋಲೆ ಹಿಂದಿಕೋಲೆ ಮಾಮ ಹಿಂದಿಕೋಲೆ ಹಿಂದುಕೋಲೆ ಮಾಮ ಹಿಂದುಕೋಲೆ ಹಿಂದಿಕೋಲೆ ಮಾಮ ಹಿಂದಿಕೋಲೆ.
ನಂಗ jenu kuruba ಮಕ್ಕ,
ನಂಗ kaadu kuruba ಮಕ್ಕ, ನಂಗ ಆಡ್ತೀವಿ, ನಂಗ ಕುಣಿತೀವಿ.
Nanga kaadu kuruba ಮಕ್ಕಳು, ನಂಗ jenu kuruba ಮಕ್ಕಳು, ನಂಗ ಜಿಂಕೆ ಜೊತೆಲೆ ಜಿಗಿದಾಟ, ನಂಗ ಆನೆ ಜೊತೆಲೆ ಒಯ್ಲಾಟ,
ದೂರಿ ದೂರಿ. ದೂರಿ ದೂರಿ. ದೂರಿ ದೂರಿ. ದೂರಿ